ಆಗ್ತಾ ಇದೆ ಒಂದು ಅಂಥಾಲಜ್ಞಾನದ ಸೂಚನೆ ಅದು ಆ ದೃಷ್ಟಿಯಿಂದ ನಮ್ಮ ಈ ನಾಡಿಗೆ ನಾವು ಬರೋದಾದರೆ ಇದು ಇನ್ನೂ ಜನವರಿ ಫೆಬ್ರವರಿಗೆ ಹೇಳಕ್ಕೆ ಬರೋದಿಲ್ಲ ನಾನು ಮೊನ್ನೆ ಹೇಳಿದ್ದೆ ನಿಮ್ಮ ಇದರಲ್ಲಿ ಕಾರ್ತೀಕ ಮತ್ತು ಆಶ್ವೀಜದಲ್ಲಿ ಹಳ್ಳಿಗಳಲ್ಲಿ ಹೆಚ್ಚಾಗ್ತದೆ ಕಾಯಿಲೆ ಇದು ಅಂತ ಹೆಚ್ಚಾಗ್ತಾ ಇದೆ ಆಮೇಲೆ ಇನ್ನೂ ಮಳೆ ಬರೋ ಲಕ್ಷಣಗಳು ಭಾಳ ಇದ್ದಾವೆ ಜನಗಳಲ್ಲಿ ಅಶಾಂತಿ ಆಗ್ತಕ್ಕಂಥ ಲಕ್ಷಣಗಳಿದ್ದಾವೆ ಏನು ಯುಗಾದಿ ಮೇಲೆ ಇದನ್ನು ನಿರ್ಣಯಿಸಬೇಕು ಏನು ಅಂತ ನೆಕ್ಸ್ಟು ಇನ್ನೊಂದು ಇದಕ್ಕೆ ಇನ್ನೊಂದು ಸೆಕೆಂಡ್ ಟೈಪ್ ಇದೇ ಕಾರು ಟರ್ನ್ ಆಗ್ತಾ ಇದೆ ಟರ್ನ್ ಅಂದರೆ ಕಾಯಿಲೆ ವಾಯು ಬಗ್ಗೆ ಬರುವಂಥದ್ದು ಈ ಕೊರೋನಾ ವಾಯುವಿಂದ ಬರೋದಲ್ಲ ವಾಯು ಮಾಧ್ಯಮ ಅಲ್ಲ ಇದಕ್ಕೆ ಕರೋನ್ ತೂಕವಾಗಿರುತ್ತಿದ್ದು ತೂಕವಾಗಿರಿಂದ ಕೆಮ್ಮಿದರೆ ಕೆಕ್ಕಿಸಿದರೆ ಉಗಿದ್ರೆ ಕಫ ಬಂದು ಆ ಕಫ ನಮ್ಮಲ್ಲಿ ಬರ್ತದೆ ವೈರಸ್ಸು ಅಂತ ಈಗ ನೆಕ್ಸ್ಟ್ ಇದು ಇನ್ನೊಂದು ಸ್ಟಪ್ಪ ಏನೋ ವಾಯು ವಾಯು ಗಾಳಿಯಿಂದ ಬರುವಂಥದ್ದು ಅದು ಬಂದು ಮಾನಸಿಕ ವಾಸ್ತೆ ತರುವಂಥ ಕಾಯಿಲೆ ಇದೆ ಅದ್ರ ಬಗ್ಗೆ ಇನ್ನೂ ಒಂದು ಎರಡು ಮೂರು ತಿಂಗಳು ಕಳಿಬೇಕು ಅದು ಅದರಲ್ಲಿ ಅದು ಒಟ್ಟು ಮನುಷ್ಯ ಹೆಚ್ಚರವಾಗಿದ್ದು ಆರೋಗ್ಯ ಕಾಪಾಡ್ಕೊಳ್ಳೋದು ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕು ಮನುಷ್ಯ ಅವ ನೈರ್ಮಲ್ಯವನ್ನು ಕಾಪಾಡ್ಕೋಬೇಕು ಅದು ಬಹಳ ಮುಖ್ಯವಾದ್ದು ಹೇಳಕ್ಕೆ ನಾವೇನು ಅದ್ರ ಬಗ್ಗೆ ಹಾಗೇನಿಲ್ಲ ಮೊನ್ನೆ ಗ್ರಹಣಗಳು ಎಲ್ಲ ಬಂತಲ್ಲ ಇದು ಭಾರತ ಕಂಡ ಜಗತ್ತಿನಾದ್ಯಂತ ಇದರ ಭವಿಷ್ಯ ಅಂದರೆ ರಾಜಕೀಯ ವಿಪ್ಲವ ಅಂತದೆ ಅಮೇರಿಕದಲ್ಲಾಯಿತು ಮತ್ತು ಎಲ್ಲ ಕಡೆ ಹಟ್ಲಾಗ್ತಾ ಇದೆ ರಾಜಕೀಯ ವರ್ಗದ ಬಗ್ಗೆ ವಿಪ್ಲವ ಅಂತ ಹೇಳ್ತಾರೆ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠ ಜ್ಞಾನ ಯಾವುದು ಅಂದರೆ ಮನುಷ್ಯ ಮನುಷ್ಯನಿಗೆ ಇದೆ ಜ್ಞಾನ ಇದೆ ತಿಳುವಳಿಕೆ ಇದೆ ಅಂತ ಹೇಳ್ತಾರೆ ಅಂಥ ಮನುಷ್ಯ ಆಗಾಗ ಅಜ್ಞಾನಕ್ಕೊಳಪಟ್ಟರೆ ಅವಿವೇಕೊಳಪಟ್ರೆ ತನ್ನ ಆಚಾರ ವಿಚಾರಗಳನ್ನು ಕಳ್ಕೊಂಡ್ರೆ ಅಂತಹ ಮನುಷ್ಯ ಎಚ್ಚಿರಲಿಕ್ಕಾಗಿ ಜಗತ್ತಲ್ಲಿ ಕಾಲಕಾಲದಿಂದಲೂ ಅನೇಕ ರೋಗಗಳು ಬರ್ತಾ ಇದ್ದಾವೆ ಕಾಯಿಲೆಗಳು ಬರ್ತಾ ಇದ್ದಾವೆ ಈ ಬರುವಂಥ ಕಾಯಿಲೆಗಳು ಮನುಷ್ಯನಿಗೆ ತಿಳಿವಳಿಕೆ ಜ್ಞಾನ ವಿವೇಕ ಮೂಡಿಸ್ತಕ್ಕಂಥದ್ದು ಹಾಗೆ ಈಗಲೂ ಬಂದಿರತಕ್ಕಂಥದ್ದು ಕೊರೋನಾ ಅಂತೇಳಿ ಈ ಕೊರೋನಾ ಎನ್ನುತಕ್ಕಂಥ ಕಾಯಿಲೆ ಇದೇನು ಹೊಸನಲ್ಲ ಇದು ಹಳೆಯ ಕಾಯಿಲೆ ಹಿಂದಿನ ಕಾಲದಿಂದಲೂ ಜನರಲ್ಲಿ ಗಂಟ್ಲು ಮೇಲೆ ಗಂಟ್ಲು ರೋಗ ಅಂತ ಕರಿತಾಯಿದ್ರು ಅದು ಬಂದ ಎರಡು ದಿನಕ್ಕೆ ಸತ್ತೋಗ್ತಾ ಇದ್ದು ಮನುಷ್ಯ ಶ್ವಾಸಕೋಶಕ್ಕೆ ಗಂಟ್ಲಿಗೆ ಬರುವಂಥ ಕಾಯಿಲೆ ಇದು ಯಾತ್ರೆಯಿಂದ ಬರುತ್ತೆ ಅಂತ ನಾವು ಸ್ವಲ್ಪ ಯೋಚನೆ ಮಾಡಿದರೆ ಸ್ವಚ್ಛತೆಯನ್ನು ಮನುಷ್ಯ ಕಳ್ಕೊಳ್ತಾ ಇದ್ದಾನೆ ಆರೋಗ್ಯ ಅಂದರೆ ಸ್ವಚ್ಛತೆ ಅಂತ ಆ ಕಳ್ಕೊಳ್ಳೋದ್ರಿಂದ ಸ್ವಚ್ಛತೆ ಇದರಿಂದ ಮನೆಯಲ್ಲಿ ಒಳಗೆ ಎಲ್ಲ ಕಡೆ ಕಳ್ಕೊಂಡ್ರೆ ಕಾಯಿಲೆ ಇದೆ ಇಂತಹ ಕಾಯಿಲೆ ಅದು ಘೋರವಾಗಿರ್ತಕ್ಕಂಥ ಕಾಯಿಲೆ ಕೇವಲ ಒಂದು ಗ್ರಾಮ್ ತೂಕ ಇರತಕ್ಕಂಥ ಕಾಯಿಲೆ ಇದು ಜಗತ್ತನ್ನೇ ಎದುರಿಸ್ತಾ ಇದೆ ಮನುಕುಲಕ್ಕೆ ಇದು ಮಾರಕವಾಗಿದೆ ಇದು ಮುಂದೆ ಇನ್ನೂ ಹೆಚ್ಚಾದ ಲಕ್ಷಣಗಳು ಭಾಳ ಇದ್ದಾವೆ ಜಗತ್ತಿನಾದ್ಯಂತ ನಾನು ಹಿಂದೆ ಒಂದು ಹೇಳಿದ್ದೆ ಸಿರಿವಂತ ಮಗನುಟ್ಟಿ ಆಳುವನು ಮುನಿಪುರವ ಯುದ್ಧವಿಲ್ಲದೆ ಮಡಿಯ ಪುರವಲ್ಲ ಕೂಳ ಆದೀತು ಸಿರಿವಂತ ಮಗನುಟ್ಟಿ ಆಳುವನು ಮುನಿಪುರವ ಮುನಿಪುರ ಅಂದರೆ ಅಮೇರಿಕ ದೇಶವನ್ನು ಸನ್ಯಾಸಿ ಊರು ಅಂತ ಕರೀತಾರೆ ವಿಷ್ಣು ವಾಮಾವತಾರದಲ್ಲಿ ಅಲ್ಲಿ ಒಂದು ಭೂಮಿ ತೊಳೆದಿದ್ದು ಸಂಪತ್ತು ಬರಿತಾರೆ ಹಾಗೆ ಅದು ಸನ್ಯಾಸಿ ದಾನ ಕೊಟ್ಟದ್ದು ಅದನ್ನು ಮುನಿಪುರ ಅಂದರು ಆ ಮುನಿಪುರ ಒಬ್ಬ ಸಿರಿವಂತ ಹುಟ್ಟಿ ಆಳ್ತಾನೆ ಡನ ಟ್ಯಾರ ಮನೆ ಹೋದ್ನಲ್ಲ ವಿತೌಟ್ ಬ್ಯಾಟರ್ ಜಗತ್ತು ಹಾಳಾಗಿ ಹೋಗ್ತದೆ ಅಂತ ಹಾಗೆ ಅವನ ಕಡೆ ದಿನಗಳಲ್ಲಿ ಮಳೆಗಳು ಬೆಳೆಗಳು ನಾಶವಾಯಿತು ಕುರುನು ಜಾಸ್ತಿ ಇನ್ನೂ ಜಾಸ್ತಿ ಆಗ್ತಾ ಇದೆ ಅಂಥ ಒಂದು ಕಾಲಜ್ಞಾನದ ಸೂಚನೆ ಅದು ಆ ದೃಷ್ಟಿಯಿಂದ ನಮ್ಮ ಈ ನಾಡಿಗೆ ನಾವು ಬರೋದಾದರೆ ಇದು ಇನ್ನೂ ಜನವರಿ ಫೆಬ್ರವರಿ ಹೇಳಕ್ಕೆ ಬರೋದಿಲ್ಲ ನಾನು ಮೊನ್ನೆ ಹೇಳಿದ್ದೆ ನಿಮ್ಮ ಇದರಲ್ಲಿ ಕಾರ್ತೀಕ ಮತ್ತು ಆಶ್ವದಲ್ಲಿ ಹಳ್ಳಿಗಳಲ್ಲಿ ಹೆಚ್ಚಾಗ್ತದೆ ಕಾಯಿಲೆ ಇದು ಒಂದು ಹೆಚ್ಚಾಗ್ತಾ ಇದೆ ಆಮೇಲೆ ಇನ್ನೂ ಮಳೆ ಬರೋ ಲಕ್ಷಣಗಳು ಭಾಳ ಇದ್ದಾವೆ ಜನಗಳಲ್ಲಿ ಅಶಾಂತಿ ಆಗ್ತಕ್ಕಂಥದ್ದು ಲಕ್ಷಣಗಳಿದ್ದಾವೆ ಏನು ಯುಗಾದಿ ಮೇಲೆ ಇದನ್ನು ನಿರ್ಣಯಿಸಬೇಕು ಏನು ಅಂತ ನೆಕ್ಸ್ಟು ಇನ್ನೊಂದು ಇದಕ್ಕೆ ಇನ್ನೊಂದು ಸೆಕೆಂಡ್ ಟೈಪ್ ಇದೇ ಕಾರು ಟರ್ನ್ ಆಗ್ತಾಯಿದೆ ಟರ್ನ್ ಆದರೆ ಕಾಯಿಲೆ ವಾಯು ಬಗ್ಗೆ ಬರುವಂಥದ್ದು ಈ ಕೊರೋನಾ ವಾಯುವಿಂದ ಬರೋದಲ್ಲ ವಾಯು ಮಾಧ್ಯಮ ಅಲ್ಲ ಇದಕ್ಕೆ ಕರೋನ್ ತೂಕವಾಗಿರುತ್ತಿದ್ದು ತೂಕವಾಗಿರಿಂದ ಕೆಮ್ಮಿದರೆ ಕೆಕ್ಕಿಸಿದರೆ ಉಗಿದ್ರೆ ಕಫ ಬಂದು ಆ ಕಫ ನಮ್ಮಲ್ಲಿ ಬರ್ತದೆ ವೈರಸ್ ಅಂತ ಈಗ ನೆಕ್ಸ್ಟ್ ಇದು ಇನ್ನೊಂದು ಏನೋ ವಾಯು ವಾಯು ಗಾಳಿಯಿಂದ ಬರುವಂಥದ್ದು ಅದು ಬಂದು ಮಾನಸಿಕ ವಾಸ್ತವ್ಯ ತರುವಂಥ ಕಾಯಿಲೆ ಇದೆ ಅದ್ರ ಬಗ್ಗೆ ಇನ್ನೂ ಒಂದು ಎರಡು ಮೂರು ತಿಂಗಳು ಕಳಿಬೇಕು ಅದು ಅದರಲ್ಲಿ ಅದು ಒಟ್ಟು ಮನುಷ್ಯ ಆಗಿದ್ದು ಆರೋಗ್ಯ ಕಾಪಾಡ್ಕೊಳ್ಳೋದು ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕು ಮನುಷ್ಯ ಅವ ನೈರ್ಮಲ್ಯವನ್ನು ಕಾಪಾಡ್ಕೋಬೇಕು ಅದು ಬಹಳ ಮುಖ್ಯವಾದ್ದು ಎಂದು ನಾವೇನು ಹೇಳಕ್ಕೆ ಹೋದ್ರ ಬಗ್ಗೆ ಅದು ಹಾಗೇನಿಲ್ಲ ಮೊನ್ನೆ ಗ್ರಹಣಗಳು ಎಲ್ಲ ಬಂತಲ್ಲ ಇದು ಭಾರತ ಕಂಡ ಜಗತ್ತಿನಾದ್ಯಂತ ಇದರ ಭವಿಷ್ಯ ಅಂದರೆ ರಾಜಕೀಯ ವಿಪ್ಲವ ಅಂತದೆ ಅಮೇರಿಕದಲ್ಲಾಯಿತು ಮತ್ತು ಎಲ್ಲ ಕಡೆ ರಟ್ಲಾಗ್ತಾ ಇದೆಲ್ಲ ಹಾಗೆ ಇಂಡಿಯಾನೂ ಸೇರಿದಂತೆ ಜಗತ್ತಿನಾದ್ಯಂತ ರಾಜಕೀಯ ವಿಪ್ಲವ ಆಗ್ತದೆ ಏರಿಳಿತ ಆಗ್ತದೆ ಅಂತ ಒಂದು ಮಾತಿದೆ ಅದಕ್ಕೆ ಯಾಕಂದರೆ ಗ್ರಹಣಗಳು ಫಲದಿಂದ ಅದಿಂದು ಡಿಸೆಂಬರ್ ಇಂದು ಒಂದು ಜನವರಿ ಒಳಗೂ ಟೈಮ್ ಇದೆ ಅದಕ್ಕೆಲ್ಲ ಒಬ್ಬರು ವಿಷಯ ನಾನು ಹೇಳಲ್ಲ ಜಗತ್ತು ರಾಜಕೀಯ ವರ್ಗದ ಬಗ್ಗೆ ವಿಪ್ಲವ ಅಂತ ಹೇಳ್ತಾರೆ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠ ಜ್ಞಾನ ಯಾವುದು ಅಂದರೆ ಮನುಷ್ಯ ಮನುಷ್ಯನಿಗೆ ಬುದ್ಧಿಶಿದೆ ಜ್ಞಾನ ಇದೆ ತಿಳುವಳಿಕೆ ಇದೆ ಅಂತ ಹೇಳ್ತಾರೆ ಅಂಥ ಮನುಷ್ಯ ಆಗಾಗ ಅಜ್ಞಾನಕ್ಕೊಳಪಟ್ಟರೆ ಅವಿವೇಕೊಳಪಟ್ರೆ ತನ್ನ ಆಚಾರ ವಿಚಾರಗಳನ್ನು ಕಳ್ಕೊಂಡ್ರೆ ಅಂತಹ ಮನುಷ್ಯ ಎಚ್ಚಿರಲಿಕ್ಕಾಗಿ ಜಗತ್ತಲ್ಲಿ ಕಾಲ ಕಾಲದಿಂದಲೂ ಅನೇಕ ರೋಗಗಳು ಬರ್ತಾ ಇದ್ದಾವೆ ಕಾಯಿಲೆಗಳು ಬರ್ತಾ ಇದ್ದಾವೆ ಈ ಬರುವಂಥ ಕಾಯಿಲೆಗಳು ಮನುಷ್ಯನಿಗೆ ತಿಳುವಳಿಕೆ ಜ್ಞಾನ ವಿವೇಕ ಮೂಡಿಸ್ತಕ್ಕಂಥದ್ದು ಹಾಗೆ ಈಗಲೂ ಬಂದಿರತಕ್ಕಂಥದ್ದು ಕೊರೋನಾ ಅಂತ ಈ ಕೊರೋನಾ ಎನ್ನುತಕ್ಕಂಥ ಕಾಯಿಲೆ ಇದೇನು ಹೊಸ ಏನಲ್ಲ ಇದು ಹಳೆಯ ಕಾಯಿಲೆ ಹಿಂದಿನ ಕಾಲದಿಂದಲೂ ಜನರಲ್ಲಿ ಗಂಟ್ಲು ಮೇನೆ ಗಂಟಲು ರೋಗ ಅಂತ ಕರಿತಾ ಇದ್ದರು ಅದು ಬಂದ ಎರಡು ಜನಕ್ಕೆ ಸತ್ತೋಗ್ತಾಯಿದ್ದು ಮನುಷ್ಯ ಶ್ವಾಸಕೋಶಕ್ಕೆ ಗಂಟ್ಲಿಗೆ ಬರುವಂಥ ಕಾಯಿಲೆ ಇದು ಯಾತ್ರೆಯಿಂದ ಬರುತ್ತೆ ಅಂತ ನಾವು ಸ್ವಲ್ಪ ಯೋಚನೆ ಮಾಡಿದರೆ ಸ್ವಚ್ಛತೆಯನ್ನು ಮನುಷ್ಯ ಕಳ್ಕೊಳ್ತಾ ಇದ್ದಾನೆ ಆರೋಗ್ಯ ಅಂದರೆ ಸ್ವಚ್ಛತೆ ಅಂತ ಆ ಕಳ್ಕೊಳ್ಳೋದ್ರಿಂದ ಸ್ವಚ್ಛತೆ ಶುದ್ಧ ಇದರಿಂದ ಮನೆಯಲ್ಲಿ ಹೊರಗೆ ಒಳಗೆ ಎಲ್ಲ ಕಡೆ ಕಳ್ಕೊಂಡ್ರೆ ಕಾಯಿಲೆ ಇದೆ ಇಂತಹ ಕಾಯಿಲೆ ಅದು ಘೋರವಾಗಿರ್ತಕ್ಕಂಥ ಕಾಯಿಲೆ ಕೇವಲ ಒಂದು ಗ್ರಾಮ್ ತೂಕ ಇರತಕ್ಕಂಥ ಕಾಯಿಲೆ ಇದು ಜಗತ್ತನ್ನೇ ಎದುರಿಸ್ತಾ ಇದೆ ಮನುಕುಲಕ್ಕೆ ಇದು ಮಾರಕವಾಗಿದೆ ಇದು ಮುಂದೆ ಇನ್ನೂ ಹೆಚ್ಚಾದ ಲಕ್ಷಣಗಳು ಭಾಳ ಇದ್ದಾವೆ ಜಗತ್ತಿನಾದ್ಯಂತ ನಾನು ಹಿಂದೆ ಒಂದು ಹೇಳಿದ್ದೆ ಸಿರಿವಂತ ಮಗನುಟ್ಟಿ ಆಳುವನು ಮುನಿಪುರವ ಯುದ್ಧವಿಲ್ಲದೆ ಮಡಿಯ ಪುರವಲ್ಲ ಕೂಡ ಆದೀತು ಸಿರಿವಂತ ಮಗನುಟ್ಟಿ ಆಳುವನು ಮುನಿಪುರವ ಮುನಿಪುರ ಅಂದರೆ ಅಮೇರಿಕ ದೇಶವನ್ನು ಸನ್ಯಾಸಿ ಊರು ಅಂತ ಕರೀತಾರೆ ವಿಷ್ಣು ವಾಮಾವತಾರದಲ್ಲಿ ಅಲ್ಲಿ ಒಂದು ಭೂಮಿ ತೊಳೆದಿದ್ದು ಸಂಪತ್ತು ಬರಿತಾರೆ ರಾಜ ಅದು ಸನ್ಯಾಸಿ ದಾನ ಕೊಟ್ಟದ್ದು ಅದನ್ನು ಮುನಿಪುರ ಅಂದರು ಆ ಮುನಿಪುರ ಒಬ್ಬ ಸರಿವಂತ ಹುಟ್ಟಿ ಆಳ್ತಾನೆ ಡನ ಡೈರ ಮನೆ ಹೋದ